ಹಾಯ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ, ತಲೆಗೆ ಸ್ನಾನ ಎಲ್ಲ ಆಗಿದೆ, ಪೂಜೆ ಮಾಡಬೇಕು. ಪಾಪು ಎದ್ದಿದ್ದಾನೆ, ಪೂಜೆ ಮಾಡೋಣ ಅಂದ್ಬಿಟ್ಟು. ಇದು ಏನಪ್ಪ ಬೆಳಗ್ಗೆ ಬೆಳಗ್ಗೆ ಅಂತಂದರೆ, ಊರಲ್ಲಿ ಬೋರ್ ಹಾಕ್ಸ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ನಾನು ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಹೋಗೋಕ್ಕಾಗಿಲ್ಲ. ಮಗ ನಿನ್ನೆ ಹೋದ. ನನಗೆ ಆ ಬೋರ್ ಹಾಕ್ಸೋದನ್ನು ನೋಡಬೇಕು ಅನ್ನೋ ಒಂದು ಫೀಲಿಂಗ್ ಒಂಥರ ಚೆನ್ನಾಗಿರುತ್ತೆ ಅಲ್ಲ. ನಾನು ಯಾವತ್ತೂ ಅದನ್ನ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ ಆ್ಯಕ್ಚುಲಾಗಿ. ಸೊ ಅದಕ್ಕೋಸ್ಕರ ಆಗಲಿ ನೋಡೋಣ ಹೇಗಾಗುತ್ತೆ ಏನು ಅಂತ ಒಂಥರ ಭಯ ಅಲ್ಲ. ಸೊ ಅದಕ್ಕೆ ಪೂಜೆ ಮಾಡಿದ್ದೀವಿ, ಇವತ್ತು ಸ್ವಲ್ಪ ಕೇಳ್ಕೊಳ್ಳೋಣ ಎಲ್ಲ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು. ಅಲ್ಲಿ ಮನೆ ದೇವ್ರಿಗೆಲ್ಲ ಪೂಜೆ ಕೊಟ್ಟಿದ್ದಾರಂತೆ. ಸೊ ಪೂಜೆಗೆ ಹೋ ದೇವಸ್ಥಾನಕ್ಕೆ ಹೋಗಿದ್ದೀವಿ ಹೋಗಿದ್ದೀವಿ ಅಂತ ಹೇಳಿದ್ರು ಹಸ್ಬೆಂಡು. ಸೊ ನಾನು ಕೂಡ ಇಲ್ಲೊಂದು ಸ್ವಲ್ಪ ಕೇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಹಸ್ಬೆಂಡ್ಗೆ ಹೇಳಿದ್ದೀನಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳಿ ಹಾಕೋಣ ಅಂತ ಅಂದ್ಬಿಟ್ಟು. ಅಂದರೆ ಒಂಥರ ಮೆಮೊರಿ ಅಲ್ವಾ ನನಗೆ, ಲೈಫ್ ಲಾಂಗ್ ಮೆಮೊರಿ, ಒಂದು ಹೊಸ ಟರ್ನಿಂಗ್ ಅಂತ ಹೇಳ್ಬೋದು. ಅಂದರೆ ಒಂಥರ ಚೆನ್ನಾಗಿರತ್ತೆ ಅದು ನಮಗೆ ಮೆಮೊರಿ. ಅದು ಇದು ನಾವು ಅಂದ್ಕೊಂಡಿರೋ ಥರ ಆದರೆ ವಿಡಿಯೋ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಗೆ ಅಮೆಜಾನ್ನಲ್ಲಿ ಮಗುಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು ಒಂದು ಟಾಯ್ನ ತರಿಸಿದ್ವಿ ಈ ಥರದ್ದು. ಸೊ ಚೆನ್ನಾಗಿದೆ ಇದೊಂಥರ ಪ್ರಾಡಕ್ಟ್. ಅದಕ್ಕೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಇದನ್ನು ಶೇರ್ ಮಾಡ್ತಿದ್ದೀನಿ. ಇದು ಆ್ಯಕ್ಚುಲಿ ಅಪ್ಪ ಇಬ್ಬರಿಗೂ ಏನಾದರೂ ಮಕ್ಕಳಿಗೆ ಆಟ ಸಾಮಾನು ಏನಾದರೂ ಆರ್ಡ್ರ್ ಮಾಡಮ್ಮ ಅಂತ ಹೇಳ್ತಾಯಿದ್ರು. ನನ್ನ ತಮ್ಮನ ಮಗುನೂ ಆಗಿದೆ ಅಂತ ಹೇಳಿದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ, ನಿಮ್ಮ ತಮ್ಮನಿಗೆ ಯಾವ ಮಗು ಆಯಿತು, ಇಂದುಗೆ ಏನು ಮಗು ಆಯಿತಾ, ಮಗು ಆಯಿತಾ ಅಂತ. ಹೌದು, ಮಗು ಆಯಿತು, ಗಂಡು ಮಗುನೇ, ಅವ್ರಿಗೂ ಕೂಡ ಗಂಡು ಮಗುನೇ ಆಯಿತು. ಸೊ ಇಬ್ಬರು ಕೂಡ ಗಂಡು ಮಕ್ಕಳೇ. ಆಲ್ಮೋಸ್ಟ್ ಫಾರ್ಟಿ ಡೇಸ್ ಡಿಫ್ರೆನ್ಸು ಇವನಿಗೂ ಅವನಿಗೂ. ಸೊ ಇಬ್ಬರಿಗೂ ಕೂಡ ಆರ್ಡ್ರ್ ಮಾಡಿದ್ವಿ, ಸೇಮೇ ಆರ್ಡ್ರ್ ಮಾಡು ಅಂತ ಹೇಳ್ತಾಯಿದ್ರಪ್ಪ. ಸೊ ಅದಕ್ಕೆ ನನ್ನ ತಮ್ಮ ಈಗ ಎಲ್ಲ ಫಿಟ್ ಮಾಡಿ ಕೊಡ್ತಾನೆ ಇವನಿಗೆ. ಸೊ ಅವನಿಗೆ ಊರಿಗೆ ತೊಗೊಂಡೋಗಿ ಕೊಡೋಣ, ಊರಿಗೆ ಹೋದಾಗ ಅವ್ರಿಗೂ ಹೋಗೋದಿದೆ, ಫಂಕ್ಷನ್ ಇದೆ ಒಂದು. ಸೊ ಅವಾಗ ತೊಗೊಂಡೋಗಿ ಕೊಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ವಿ ಕರೆಕ್ಟಾಗಿ ಬಂದಿದೆಯಾ ಎಲ್ಲ ಏನು ಅಂತ. ಇದು ಅಸೆಂಬಲ್ ಮಾಡೋದು ತುಂಬ ಈಸಿ, ಮಕ್ಕಳಿಗೆ ಆಟ ಆಡೋಕ್ಕೂ ಆಗುತ್ತೆ, ವಿತ್ ಮ್ಯೂಸಿಕ್ ಕೂಡ ಬರುತ್ತೆ. ನನ್ನ ಮಗ ನೋಡಿ ಇಲ್ಲಿ ಮಲಗಿಸಿದ್ದೀನಿ, ಎಷ್ಟು ಚೆನ್ನಾಗೆಲ್ಲ ನೋಡ್ಕೊಂಡಿದ್ದಾನೆ. ಅವನಿಗೆ ಈ ಥರ ಮ್ಯಾಟ್ ಹಾಕಿ ಮಲಗಿಸ್ಬಿಡ್ತೀನಿ, ಚೆನ್ನಾಗಿ ಆಡ್ಕೊಂಡಿರ್ತಾನೆ. ಸೊ ಒಂದೇನು ಪ್ರಾಬ್ಲಮ್ ಆ ಥರದ್ದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ, ಏನೂ ಗಲಾಟೆ ಮಾಡೋದು ಆ ಥರದ್ದೆಲ್ಲ ಏನೂ ಮಾಡಲ್ಲ. ಸೊ ಆರಾಮಾಗಿರ್ತಾನೆ. ನೋಡ್ಬೋದು ಈ ಥರ ಚೆನ್ನಾಗಿದೆ ಇದೊಂಥರ ಪ್ರಾಡಕ್ಟು. ನನಗಿಷ್ಟ ಆಯಿತು. ಮಕ್ಕಳಿಗೆ ಅವ್ರಿಗೊಂಥರ ಅವ್ರದ್ದೇ ಆದಂಥ ಟೈಮ್ ಸಿಗುತ್ತೆ. ಸೊ ನಾವೇನಾದರೂ ಕೆಲಸ ಮಾಡ್ಕೊಳ್ಳೋವಾಗ ಅಥವಾ ಏನಾದರೂ ನಮಗೆ ನಮ್ಮ ಟೈಮ್ ಬೇಕು ಅಂತಂದಾಗ ಈ ರೀತಿ ಸ್ವಲ್ಪ ಹೊತ್ತು ಮಕ್ಕಳನ್ನ ಹಾಕಿದ್ರೆ ಅವರು ಕೂಡ ಅದನ್ನ ತೆಗಿಯೋದು, ಬಾಯಲ್ಲಿ ಇಟ್ಕೊಳ್ಳೋದು ಇರ್ಬೋದು, ಅಥವಾ ಆ ಮ್ಯೂಸಿಕ್ ಜೊತೆ ಸೌಂಡನ್ನ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾನೆ ಗೊತ್ತಾ ನನ್ನ ಮಗ. ಅದು ನಿಲ್ತಿದ ತಕ್ಷಣ ಅವ್ನ ಕಾಲಲ್ಲಿ ಒದ್ರೆ ಅದು ಸೌಂಡ್ ಬರುತ್ತೆ, ಆ ಥರ ಮಾಡ್ತಾನೆ. ಸೊ ಚೆನ್ನಾಗಿ ಅನಿಸುತ್ತೆ.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಜೊತೆಗೆ ಯೂಸ್ಫುಲ್ ಅಂತಲೂ ಅನಿಸ್ತು. ಸೊ ಒಂಥರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಫೋರ್ ಮಂತ್ಸ್ ಮಗು ಚೆನ್ನಾಗಿ ಕೈ ಕಾಲೆಲ್ಲ ಆಡಿಸುತ್ತೆ ಅಥವಾ ಏನಾದರೂ ಹೋಲ್ಡ್ ಮಾಡುತ್ತೆ ಅಂತಂದಾಗ, ತ್ರೀ ಮಂತ್ಸ್ ಅಂದರೆ ಮಗು ಆರಾಮಾಗಿ ಹೋಲ್ಡ್ ಮಾಡುತ್ತೆ, ಇಟ್ಕೊಳ್ಳೋಕ್ಕೆ, ಬಾಯಲ್ಲಿ ಇಟ್ಕೊಳ್ಳೋಕ್ಕೆ ಇದೆಲ್ಲ ಸ್ಟಾರ್ಟ್ ಮಾಡುತ್ತಲ್ವ. ಸೊ ಆವಾಗ ಆರಾಮಾಗಿ ಅದಕ್ಕೇನೋ ಒಂಥರ ಕ್ಯೂರಿಯಾಸಿಟಿ ಏನೋ ಇದೆ ನನ್ನ ಹತ್ರ ಆಟ ಆಡೋಕ್ಕೆ ಅಂತ. ಯಾವಾಗೂ ನಮ್ಮದೇ ನೋಡಿದೆ ಫೇಸ್ಗಳನ್ನು ನೋಡಿ ನೋಡಿ ಅವ್ರಿಗೂ ಬೋರ್ ಆಗಿರುತ್ತಲ್ಲ, ಸೊ ಇದೊಂಥರ ಚೆನ್ನಾಗಿರುತ್ತೆ. ಅವ್ನ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ನಿಲ್ಲಷ್ಟರಲ್ಲಿ ಅದನ್ನ ಒತ್ತಿ ಒತ್ತಿ ಅದನ್ನ ಸ್ಟಾರ್ಟ್ ಮಾಡ್ತಾನೆ. ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಮಕ್ಕಳಿದ್ದಾರೆ ಅಂತಂದರೆ ಆರ್ಡ್ರ್ ಮಾಡ್ಕೋಬೋದು. ತುಂಬ ಏನು ಕಾಸ್ಟ್ಲಿನೂ ಇಲ್ಲ, ಇದೆಲ್ಲ ಪ್ರೈಸ್ ಕಡಿಮೆನೇ ಇದೆ. ಅಂದರೆ ತುಂಬ ಪ್ರೈಸಸ್ ಬೇರೆ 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 ಇದೆ, ಕಡಿಮೆಯಿಂದ ಕಾಸ್ಟ್ಲಿ ತನಕ ಇದೆ. ಒಂದು ನೋಡಿಕೊಂಡು ನೀವು ರಿವ್ಯೂಸ್ನ ನೋಡಿಕೊಂಡು ಆರ್ಡ್ರ್ ಮಾಡಿಕೊಂಡ್ರೆ ನಿಜ ತುಂಬ ತುಂಬ ಒಳ್ಳೆ ಪ್ರಾಡಕ್ಟ್ ಮಕ್ಕಳಿರೋರಿಗೆ. ಅಥವಾ ನಿಮ್ಗೇನಾದರೂ ಕೆಲಸ ಇದೆ, ಒಬ್ಬರೇ ಇದ್ದೀರಾ ಮನೇಲಿ ಅಂದಾಗ ಈ ರೀತಿ ಮಗುನ ಅಲ್ಲಿ ಹಾಕಿದ್ರೆ ಆರಾಮಾಗಿ ಆಡಿಕೊಂಡು ಇರುತ್ತೆ. ಮಗು ಟರ್ನ್ ಆಗೋಕ್ಕೂ ಅಷ್ಟು ಈಸಿಯಾಗಿ ಆಗಲ್ಲ ಇಲ್ಲಿ. ನನ್ನ ಮಗ ಅಂದರೆ ಹಂಗೆ ಮ್ಯಾಟ್ ಮೇಲೆ ಹಾಕ್ಬಿಟ್ರೆ ಟರ್ನ್ ಆಗ್ಬಿಡ್ತಾನೆ. ಬಟ್ ಇಲ್ಲಾಂದರೆ ಆರಾಮಾಗಿ ಅವನಿಗೆ ಆಡಿಕೊಂಡು ಚೆನ್ನಾಗಿದೆ, ಟೈಮ್ ಪಾಸ್ ಮಾಡ್ತಾನೆ.
ಕಾಲಿನ ಚೂರು ಕೆಳಕ್ಕೆ ಕೊತ್ತಾನೆ. ಗುಂಡಣ್ಣ, ಗುಂಡಣ್ಣ, ಫೋನೇ ಮಾಡ್ತಿದ್ಯಾ ನೀನು? ನೆನ್ನೆದೇ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಏನು ಹೇಳ್ದೆಲ್ಲ ನೀರು ಬೋರ್ ಆಗ್ತಾಯಿದೀವಿ ಅಂತೆಲ್ಲ. ಸೊ ಇವತ್ತು ಫೈನಲ್ ಆಗಿ ನೀರು ಸಿಕ್ಕಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ. ನೈಟ್ ನಾನು ಲೆವೆನ್ ತರ್ಟಿ ಆಗಿದ್ದೇನೋ ಕಾಲ್ ಮಾಡಿದಾಗ ಇನ್ನೂ ಕೂಡ ಬೋರ್ ರನ್ನಿಂಗಲ್ಲಿದೆ ಅಂತ ಹೇಳಿದ್ರು. ರಾತ್ರಿ ಎಲ್ಲ ಓಡಿಸ್ತಾರೆ ಅಂತ ಹೇಳಿದ್ರು. ಒಂಥರ ಟೆನ್ಷನು. ಸೊ ಎಷ್ಟಕ್ಕೆ ಸಿಗುತ್ತೋ ಏನೋ, ಅಥವಾ ಏನಾಗುತ್ತೋ, ಸಿಗುತ್ತೋ ಇಲ್ಲೋ, ಇದೊಂಥರ ಕನ್ಫ್ಯೂಷನ್ಸ್ ಮೈಂಡಲ್ಲಿ. ನಾನಂತೂ ಅದೆಷ್ಟು ದೇವ್ರುಗಳನ್ನ ಕೇಳ್ಕೊಂಬಿಟ್ಟಿದ್ದೀನೋ, ಸಿಗ್ಲಪ್ಪ ಸಿಗ್ಲಪ್ಪ ಅಂತ ಅಂದ್ಬಿಟ್ಟು. ಯಾಕೆಂದರೆ ಒಂದು ದೊಡ್ಡ ಬಜೆಟನ್ನು ಹಾಕ್ತಿರ್ತೀವಿ ಅಂದರೆ ಏನೋ ಒಂಥರ ಅಮೌಂಟ್ ಅನ್ನೋದಕ್ಕಿಂತನೂ ಏನೋ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ. ಒಂದು ನನಗಂತೂ ಸಿಕ್ಕಾಪಟ್ಟೆ ದಿನಗಳಿಂದ ಕನಸು ಅಂತ ಹೇಳ್ಬೋದು ಇದು. ನನ್ನ ಹಸ್ಬೆಂಡ್ ಯಾವಾಗೂ ಹೇಳ್ತಿದ್ದೆ ಮಾಡಿಸಿ ಮಾಡಿಸಿ ಅಂತ. ಫೈನಲಾಗಿ ಮಾವ ಮಾಡ್ತಿದ್ದಾರೆ ಇದನ್ನು. ಒಂಥರ ಖುಷಿ. ಫೈನಲಾಗಿ ನಾವು ಫಾರ್ಮಿಂಗ್ ಮಾಡ್ತೀವೋ ಇಲ್ಲೋ, ಬಟ್ ಮಾವಿನ ಗಿಡಗಳೇನಿದೆಲ್ಲ, ಸೊ ಅದಕ್ಕೆ ನೀರು ಬೇಕೇ ಬೇಕಾಗಿತ್ತು. ಅದಕ್ಕೆ ನೀರಿಲ್ಲದೆ ತುಂಬ ಫಸ್ಟ್ ಕಡಿಮೆ ಬಿಡ್ತದೆ. ಸೊ ಗಿಡಗಳನ್ನ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಸೊ ಅದನ್ನು ನಾವು ಚೆನ್ನಾಗಿ ನೋಡ್ಕೊಂಡ್ರಲ್ವ ನಮಗೂ ಅದರಿಂದ ಅರ್ನಿಂಗ್ ಅಂತ ಅನ್ನ ಆಗೋದು. ಸೊ ಹಾಗಾಗಿ ಫೈನಲ್ ಆಗಿ ಡಿಸೈಡ್ ಮಾಡಿ ಮಾವ ಏನೋ ಸಡನ್ನಾಗಿ ಪ್ಲ್ಯಾನ್ ಆಗಿರೋಂಥದ್ದು ಇದು, ಮಾಡ್ಸೋಣ ಅಂತ. ಫೈನಲಾಗಿ ನೀರು ಸಿಕ್ತು, ಅದೊಂದು ಖುಷಿ. ಎಷ್ಟು ಅಡಿಗೆ ಸಿಕ್ತು ಅಂದರೆ ಏಳ್ನೂರ ಎಂಬತ್ತು ಅಡಿಗೆಲ್ಲ. ತುಂಬ ಚೆನ್ನಾಗಿ ಬಂದಿದೆ ನೀರು. ಆಲ್ಮೋಸ್ಟ್ ಮೂರು ಇಂಚಿಗಿಂತ ಮೂರು ಇಂಚಷ್ಟು ನೀರು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿದ್ರು ಹಸ್ಬೆಂಡು.
ತುಂಬ ಖುಷಿ ಅಂತ ಅನಿಸ್ತು. ಫಿಂಗರ್ ಕ್ರಾಸ್, ಏನೋ ಒಂಥರ ಸಮಾಧಾನ ಅಂತ ಅನಿಸ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಫೋನ್ ಮಾಡಿದೆ. ಸೊ ಹಿಂಗೆ ಹೇಳಿದ್ರು. ಓಕೆ, ನನ್ನ ಗೆಸ್ಸಿಂಗ್ ಇದ್ದಿದ್ದು ನಮಗೆ ಪಾಯಿಂಟ್ ಕೊಟ್ಟಾಗ ಹೇಳಿದ್ದು ಎಂಟುನೂರ ಐವತ್ತು ಅಡಿಗೊಂದಿದೆ, ಅದನ್ನು ಬಿಟ್ಟರೆ ಸಾವಿರದ ನಾನ್ನೂರು ಅಡಿಗೋ ಸಾವಿರದ ಐನೂರು ಅಡಿಗೋ ಏನೋ ಇರೋದು ಅಂತ ನನ್ನ ಗೆಸ್ಸಿಂಗು. ನಮ್ಮ ಕೋಲಾರ ಕಡೆ ಎಲ್ಲ ಅಷ್ಟು ಈಸಿಯಾಗಿ ಮೇಲೆ ನೀರು ಸಿಗಲ್ವಲ್ಲ, ಸೊ ತುಂಬ ಡೆಪ್ತ್ ಹೋಗುತ್ತೆ, ತೌಸಂಡ್ ಮೇಲೇ ಸಿಗುತ್ತೆ, ಆಲ್ಮೋಸ್ಟ್ ಬೆಳಗಿನ ಜಾವ ಆಗುತ್ತೆ ಅಂದ್ಕೋತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಏಳ್ನೂರೈವತ್ತು ಅಡಿಗೆ ಸಿಕ್ಕಿದೆ. ಒಂಥರ ಖುಷಿ, ಒಂಥರ ಸಮಾಧಾನ ಅಂತ ಹೇಳ್ಬೋದು. ಇದು ನನ್ನ ಮಗ ಎತ್ತಿದ್ದಾನೆ, ಗುರು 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 ಅಂತದೆ. ನಾನು ಅದೆಲ್ಲ ಹಾಕ್ಬಿಟ್ಟು ಸೊಳ್ಳೆ ಪರ್ದೆ ಪಕ್ಕದಲ್ಲೇ ಮಲಗಿಸ್ಕೋತೀನಿ. ಸೊ ಮತ್ತೆ ಮಲಗ್ತಾನೆ ಇನ್ನೊಂದು ರೌಂಡು. ಸೊ ಆವಾಗ ಅದ್ರೊಳಗೆ ಹಾಕಿ ಬಸ್ ಹಾಕಿ ಬಿಟ್ಬಿಡ್ತೀನಿ ಹಾಗೆ. ಆಯಿತು, ಸೆಕೆಂಡ್ ರೌಂಡ್ ನಿದ್ದೆ ಇದೆ ಇವನಿಗೆ. ಟಿಫನ್ ಎಲ್ಲ ಆಯಿತು, ಟಿಫನ್ ಮಾಡಿ ಈಗ ಸ್ನಾನಕ್ಕೆ ಹೋಗಬೇಕು. ಸೊ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಅಷ್ಟೊತ್ತಿಗೆ ಇವನೇ ಎದ್ದ ನೋಡಿ. ಏನಪ್ಪ ಇರು ವಿಡಿಯೋ ಮಾಡ್ತಾಯಿದ್ದೀನಿ, ಅಪ್ಪ ಮಗನ ಎತ್ಕೊಳ್ಳೋಕ್ಕೆ. ಸೊ ಹೀಗೆ ಸಲ ಕಳಿಸಿದ್ದಾರೆ ನೀರು ಹೇಗೆ ಬಂತು ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಅಂತ ಇದ್ದೆ, ನಾನು ಅಲ್ಲಿ ಇರಬೇಕಾಗಿತ್ತು, ಚೆನ್ನಾಗಿರ್ತಿತ್ತು, ನಾನು ನೋಡೇ ಇಲ್ಲ. ಅಂದರೆ ಬೋರ್ ಕೊಡ್ದಿರೋದು ನೋಡಿದ್ದೀನಿ, ಬೋರ್ ಕೊಡಿತಾ ಇದ್ದವಾಗ ನೀರು ಬರುತ್ತಲ್ಲ, ಅದನ್ನು ಯಾವತ್ತೂ ನೋಡೇ ಇಲ್ಲ. ಅಟ್ಲೀಸ್ಟ್ ನಮ್ಮ ಬೋರ್ಗೆ ಹಾಕುವಾಗಾದರೂ ನೋಡಬೇಕು ಅಂತ ಅಂದ್ಕೊಂಡೆ. ಬಟ್ ಅದೇನಾಯ್ತು ಹೀಗಾಯಿತು. ಅದೇ ಹಸ್ಬೆಂಡ್ ಹೇಳ್ತಾರೆ ಬಾ ಮಗನ ಜೊತೆ ನೀನು ಅಂತ. ಮಗ ಆ್ಯಕ್ಚುಲಿ ಊರಿಗೆ ಹೋಗಿದ್ನಲ್ಲ ಅವಾಗ ಅದೆಲ್ಲ ಆಗ ಕೆಲಸ ಅಲ್ಲ ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ಯಾರು ಕರ್ಕೊಂಡು ಹೋಗೋಕ್ಕಿಲ್ಲ. ನನ್ನ ತಮ್ಮನಿಗೂ ಕೂಡ ಕೆಲಸ ಇತ್ತು. ಇನ್ನು ಹಸ್ಬೆಂಡ್ ಬಂದು ಅದೇ ಕೆಲಸವಾಗಿ ಸುಮ್ಮನೆ ರಿಸ್ಕ್ ಅನಿಸುತ್ತೆ, ಬಸ್ಸಲ್ಲಿ ಹೋಗೋದಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಸೊ ವೀಡಿಯೋಸ್ನ ಕಳಿಸಿದ್ರು. ಅಲ್ಲಿ ವಿಡಿಯೋ ಕಾಲ್ ಮಾಡ್ತಾನೆ ಇದ್ರು ಹೆಂಗೆ ಬರುತ್ತೆ ಅಂತ. ಬಟ್ ಯಾವ ಬರೀ ವಿಡಿಯೋ ಕಾಲ ಮಾಡಿದರು ಬೆಳಗ್ಗೆಯಿಂದ, ಬಟ್ ನೀರು ಸಿಗೋ ಟೈಮಲ್ಲಿ ಮಾಡಿಲ್ಲ. ಅದು ರಾತ್ರಿ ಆಗಿಬಿಟ್ಟಿತ್ತಲ್ಲ, ಸೊ ಅದಕ್ಕೇನೋ ಗೊತ್ತಿಲ್ಲ. ನಾನು ಅದೇ ಹೇಳಿದೆ, ವಿಡಿಯೋ ಕಾಲ್ ಯಾವಾಗೂ ಮಾಡ್ತಿದ್ರು, ನೀರು ಬಂದಾಗ ಮಾಡ್ಬೇಕು ತಾನೆ ಅಂತ. ಬಟ್ it's okay, videos ಕಳಿಸಿದ್ರು. ಸೊ ಹೀಗೆ ಅವನು ಎದ್ದಿದ್ದಾನೆ. ಅವನ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವ್ನಿಗೆ ಆಯಿಲ್ ಮಸಾಜ್ ಎಲ್ಲ ಮಾಡಿ ಸ್ನಾನ ಮಾಡಿಸಿ ಒಟ್ಟಿಗೆ.
ಇಲ್ಲಿ ನೋಡ್ಬೋದು ಬೋರ್ ಹಾಕೋಕ್ಕೆ ಏನೇನು ಪ್ರಾಪರಾಗಿ ಏನೇನು ಮಾಡ್ತಾರೆ ಅಂತ. ಇದೊಂದು ಸ್ವಲ್ಪ ಹಳ್ಳ ಮಾಡಿ ಪಾಯಿಂಟ್ ಎಲ್ಲಿ ಕೊಟ್ಟಿರ್ತಾರಲ್ಲ ಆ್ಯಕ್ಚುಲಿ, ಸೊ ಪಾಯಿಂಟ್ ಕೊಟ್ಟಿರೋ ಹತ್ರ ಆ ಬೋರ್ವೆಲ್ನ ನಿಲ್ಲಿಸಿ. ನಾನು ನಾನು ಇದೆಲ್ಲ ಏನೂ ನೋಡೇ ಇಲ್ಲ. ಸೊ ನನಗೆ ಕ್ಯೂರಿಯಾಸಿಟಿ ಇತ್ತು ಇದೆಲ್ಲ ನೋಡಬೇಕು ಅಂತ. ಸೊ ಪೂಜೆ ಮಾಡೋದನ್ನೆಲ್ಲ ವಿಡಿಯೋ ಮಾಡಿ ಕಳಿಸಿದ್ರು. ಹಾಗೆ ನನಗೆ ವಿಡಿಯೋ ಕಾಲ್ ಮಾಡಿ ಕೂಡ ತೋರಿಸ್ತಾಯಿದ್ರು ಏನೇನು ಆಗ್ತದೆ ಏನು ಅಂತೆಲ್ಲ. ನನಗೆ ತುಂಬ ಆಸೆ ಇತ್ತು, ನಾನು ಯಾವತ್ತೂ ಕೂಡ ನೋಡಿಲ್ಲ ಬೋರ್ವೆಲ್ ಇರ್ತೀರಿ ಅಗಿಯೋದಿರ್ಬೋದು, ಪಾಯಿಂಟ್ ನೋಡೋದು ಇದೆಲ್ಲ. ಸೊ ಲೈವಾಗಿ ನೋಡಬೇಕು ಅಂತ ಆಸೆ ಇತ್ತು, ಬಟ್ ಆಗಲಿಲ್ಲ. ಬಟ್ ನನ್ನ ಮಗ ಮತ್ತು ನಮ್ಮ ಅತ್ತೆ ಅಮ್ಮ ಎಲ್ಲ ಸೇರ್ಕೊ ಅಯ್ಯೋ ಹಸ್ಬೆಂಡು ಎಲ್ಲ ಸೇರಿಕೊಂಡು ಪೂಜೆ ಮಾಡಿ ಮನೆ ದೇವ್ರಿಗೆ ಏನು ಹೋಗಿದ್ರಲ್ಲ ಪೂಜೆ ಮಾಡೋಕ್ಕೆ, ಅಲ್ಲಿ ನಿಂಬೆಹಣ್ಣೆಲ್ಲ ಕೊಟ್ಟಿದ್ದಂತೆ ಸ್ವಾಮಿಗಳು. ಸೊ ಅದನ್ನೆಲ್ಲ ಅಲ್ಲಿ ಏನು ಹೋಲ್ ಮಾಡ್ತಾರಲ್ಲ ಅದಕ್ಕೆಲ್ಲ ಹಾಕಿ ಪೂಜೆ ಮಾಡಿ, ಆ್ಯಕ್ಚುಲಿ ಮಗಂದು ಅದು ಪಾಯಿಂಟ್ ಏನು ಕೊಡ್ತಾರಲ್ಲ ಅಲ್ಲಿ ಪೂಜೆ ಮಾಡಿಸೋರು. ಅವ್ರು ಹೇಳಿದ್ರಂತೆ ಇವನ ಕೈಯಲ್ಲಿ ಪೂಜೆ ಮಾಡಿಸಿ ಅಂತಂದ್ಬಿಟ್ಟು ಮಗನ ಕೈಲಿ. ಅದಕ್ಕೆ ನೆನ್ನೆ ಬಸ್ಸಲ್ಲಿ ಕಳಿಸ್ದೆ ಅವನ, ಇಲ್ಲೇ ಇದ್ದ, ಅಮ್ಮ ಮನೆಯಲ್ಲೇ ಇದ್ದಾನೆ ನನ್ನ ಜೊತೆನೆ. ಅಂದರೆ ಅವನು ಕ್ರಿಕೆಟ್ ಕ್ಲಾಸ್ಗೆ ಹಾಕ್ಬಿಟ್ಟಿದ್ದೀವಿ ಇಲ್ಲೇ ಸಮ್ಮರ್ ಕ್ಯಾಂಪ್ಗೆ. ಸೊ ಅದಕ್ಕೆ ಇಲ್ಲೇ ಹೋಗ್ತಾ ಇದ್ದಾನೆ, ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ ಅವನು ಇವಾಗ. ಬೆಳಗ್ಗೆ ಸಂಜೆ ಎರಡು ರೌಂಡ್ ಹಾಕ್ಬಿಟ್ಟಿದ್ದಾರೆ ಕ್ರಿಕೆಟ್ ಕ್ಲಾಸ್ಗೆ. ಸೊ ಬಂದಮೇಲೆ ಈವ್ನಿಂಗ್ ಕ್ಲಾಸ್ ಮುಗಿಸ್ಕೊಂಬಂದಮೇಲೆ ಬಸ್ ಹತ್ಸ್ದೆ. ಬಸ್ ಹತ್ಸಿದ್ದ ಅಂತಮ್ಮ, ಇಲ್ಲಿ ಬ್ಯಾಂಗ್ ಕೋಲಾರ ಕೆ ಆರ್ ಪುರಮಲ್ಲಿ ಬಸ್ ಹತ್ಸ್ಬಿಟ್ರೆ ಅಲ್ಲಿ ಹೋಗಿ ಇಳ್ಕೊತಾನಲ್ವ ಅಂದ್ಬಿಟ್ಟು ಬಸ್ ಹತ್ಸಿ ಕಳಿಸಿದ್ದೆ. ಸೊ ಅಲ್ಲೇ ಹೋಗಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದ.
ಪೂಜೆ ಎಲ್ಲ ಆಗ್ತಾಯಿದೆ. ಏನೋ ಒಂಥರ ಟೆನ್ಷನ್ ಅಲ್ವಾ, ಬೋರ್ ಹಾಕೋದಂದ್ರೇ ಏನೋ ಒಂಥರ ಟೆನ್ಷನು. ಸೊ ನೀರೆಲ್ಲ ಸಿಕ್ಕಿದೆ ಅಂತ ಆಲ್ರೆಡಿ ನಿಮಗೆ ಆ ವಿಡಿಯೋನ ಶೇರ್ ಮಾ ಅಂದರೆ ಹೇಳಿದ್ದೀನಿ. ಬಟ್ ಯಾವ ಥರ ಬಂತು ಏನು ಅನ್ನೋದೊಂಥರ ಕ್ಯೂರಿಯಾಸಿಟಿ, ನನಗೆ ಇದೊಂದು ಮೆಮೊರಿ ಆಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೋತಾರದು ಅಷ್ಟೇ. ತುಂಬ ಚೆನ್ನಾಗಿದೆ, ಒಂಥರ ಖುಷಿ ಆಯಿತು ನಂಗೆ ಆ ನೀರು ನೋಡಿದ ತಕ್ಷಣ. ಒಂಥರ ಟೆನ್ಷನ್ ಇತ್ತು, ಏನೋ ಒಂಥರ ಭಯ ಭಯ ಒಂಥರ ಎಲ್ಲೋ ಒಂಥರ ಅನಿಸ್ತಿತ್ತು ಇಲ್ಲ ಸಿಗುತ್ತೆ ಅಂತ. ಒಂಥರ ಏನಾದರೂ ಕೆಲಸ ಮಾಡೋವಾಗ ಮಿಕ್ಸ್ ಫೀಲಿಂಗ್ ಇರುತ್ತೆ ಅಂತ ಹೇಳ್ತೀವಲ್ಲ, ಆ ಥರ ಇತ್ತು. ಫೈನಲಾಗಿ ಪೂಜೆ ಎಲ್ಲ ಮುಗಿಸಿ ನಾನು ಹೇಳಿ ಕಳಿಸಿದ್ದೆ, ಅವ್ನು ಸ್ವಲ್ಪ ತರಲೆ ಜಾಸ್ತಿ, ನೀಟಾಗಿ ಭಕ್ತಿಯಿಂದ ದೇವ್ರನ್ನ ಕೇಳಿಕೊಂಡು ಪೂಜೆ ಎಲ್ಲ ಮಾಡು ಅಂತ. ಬಟ್ ಎಲ್ಲ ಸ್ವಾಮಿ ಎಲ್ಲ ಪೂ ಹೇ ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಿ ನಿಂಬೆಹಣ್ಣದೆಲ್ಲ ಕೊಟ್ಟಿರಲ್ಲ, ಅದನ್ನೆಲ್ಲ ಹಾಕಿ ಫೈನಲಾಗಿ ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ತಾರೆ ಹಸ್ಬೆಂಡು. ಇಲ್ಲ ಎಲ್ಲ ಚೆನ್ನಾಗಾಗಿದೆ, ನೀರು ಸಿಗುತ್ತೆ, ಏನು ಟೆನ್ಷನ್ ಮಾಡ್ಕೊಬೇಡ ಅನ್ನೋ ಥರ ಹೇಳ್ತಾಯಿದ್ರು. ಅಂದರೂ ಕೂಡ ನೋಡಿ ಇದನ್ನು ಹೇಳಿಸಿ ಇವಾಗ ಬೋರ್ದು ಕೊರಿಯೋದಂದರೆ ನಂಗೆ ವಿಡಿಯೋ ಕಾಲ್ ಮಾಡಿದಾಗ ಎಷ್ಟು ಸೌಂಡ್ ಬರ್ತಾಯಿತ್ತು ಗೊತ್ತಾ. ನೋಡ್ಬೋದು. ಫೈನಲಾಗಿ ನೀರು ಅಂತೂ ಒಂಥರ ಖುಷಿ ಅಂತೂ. ಸೆವೆನ್ ಏಯ್ಟಿನ ಸೆವೆನ್ ಸೆವೆಂಟಿನ ಏನೋ ಹೇಳಿದ್ರು. ಫೋರ್ಸ್ ಒಂಥರ ನನಗೆ ಅದು ನೋಡ್ತಾಯಿದ್ರೆ ಇಟ್ಕೊಂಡು ಕುಡಿಯೋಣ ಅನ್ನೋ ಅಷ್ಟು ಖುಷಿ ಅನಿಸ್ತಾಯಿತ್ತು. ಅಲ್ಲಿ ಲೈವಲ್ಲಿ ನೋಡಬೇಕಿತ್ತು, ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾಯಿತ್ತು ನನಗೆ.
ಫೋರ್ಸ್ ನೋಡಿ ಹೆಂಗು.
ಹ್ಮ್ ಏರ್ ಪ್ರೆಷರ್ ಬಿಟ್ಟಿರ್ತಾನಲ್ಲ, ಅದೇ ಪ್ರೆಷರ್ ಆಗಿ ಬರ್ತದ.
ನೀರಿದ್ರೆ ತಾನೇ ಬರೋದ, ಪ್ರೆಷರ್ ಗೊತ್ತಿಲ್ಲ.
ಹ್ಞೂ, ಇವನ್ ಪ್ರೆಷರ್ ಕೊಟ್ಟಿರ್ತಾನಲ್ಲ, ಏರ್ ಏರು ಕಂಪ್ರೆಸರು. ನೋಡ್, ಕೆಳಗಡೆ ಬಿಟ್ರೆ ಬೌನ್ಸ್ ಆಯ್ತೈತೆ. ಅವ್ನು ನೋಡೋಷ್ಟು ನೋಡ್ಬಿಟ್ಟು ಈಗ ಆಗಲ್ಲ ಅಂತ ಹೊರ್ಟೋತಾನ.
ಯಾಕ?
ಹಾಗೆ ನೋಡ್ಬೋದು, ಇದು ಸಂಜೆ ಅಪ್ಪನ ಮುದ್ದು ಮಾಡ್ತಾ ಇದ್ದ, ನನಗೆ ಕ್ಲಿಪ್ಪಿಂಗ್ನ ತೊಗೊಂಡೆ. ಸಖತ್ ಇಷ್ಟ ಅವನಿಗೆ ತಾತ ಅಜ್ಜಿ ಎಲ್ಲ ಅಂದರೆ. ಅಲ್ಲಿ ನಮ್ಮ ಮಾವನೂ ಅಷ್ಟೇ, ಅಲ್ಲಿದ್ದಾಗ ಎಷ್ಟು ಚೆನ್ನಾಗಿ ಅವನಿಗೆ ಏನೋ ಒಂಥರ ಖುಷಿ ತಾತ ನೋಡಿದ್ರೆ. ಇಲ್ಲೂ ಅಷ್ಟೇ, ಅಪ್ಪನ ನೋಡಿದ್ರೆ ಸಾಕು ಖುಷಿ. ಅಪ್ಪನ ಕೂದಲು ಕೀಳೋದು, ಮುದ್ದು ಮಾಡೋದು ಸಖತ್ತಾಗಿ ಮಾಡ್ತಾನೆ. ಅಜ್ಜಿ ತಾತಂದ್ರಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಒಂಥರ ಚೆನ್ನಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.